ಹಲೋ, ನನ್ನ ಚಾನಲ್ಗೆ ಸ್ವಾಗತ. ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಿ? ಸಕ್ರೆಬೈಲ್.
ಸಕ್ಕರೆ
ಸಕ್ರೆಬೈಲ್ elephant camp.
Shivamogga Elephant, ಹಾಂ,
ಇಲ್ಲಿ ಬಫೆ ಇತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟು ಏನು ಬೇಕೋ ಹಾಕ್ಕೊಂಡು ತಿನ್ಬೋದು. ತಿಂದ್ವಿ. ಹಾಗೇ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ಸಕ್ರೆಬೈಲಿಂದು ಎಲಿಫೆಂಟ್ ಕ್ಯಾಂಪ್ ಮುಗಿಸ್ಕೊಂಡು ನಮ್ಮ ಮನೆಯವ್ರಿಗೆ ಒಂದು ಎಕ್ಸಾಮ್ ಇದೆ, ಅದನ್ನು ಮುಗಿಸ್ಕೊಂಡು ವಾಪಸ್ sirsi ಗೆ ಹೋಗೋ ಪ್ಲ್ಯಾನ್ ಇದೆ. ಚೆಕ್ಔಟ್ ಆಯಿತು. ಇವಾಗ ಎಲ್ಲ ಲಗೇಜನ್ನು ಹಾಕ್ತಾಯಿದ್ದೀವಿ.
ಏ ಆನೆ ಬಿಟ್ಟು
ಸೊ ನಾವಿವಾಗ ಎಂಟರ್ ಆಗ್ತಾ ಇದ್ದೀವಿ ಎಲಿಫೆಂಟ್ ಕ್ಯಾಂಪ್ ಒಳಗಡೆ.
ಹಾಂ, ಎಸ್,
ಎಲ್ಲಿಗೆ?
ಸಕ್ಕರೆ ಬೈಲು.
ಗಲಾಟೆ ಇಲ್ಲಿವರೆಗೂ ಕೇಳ್ತಾ ಇದೆ ನೋಡಿ. ಆನೆ ಸ್ನಾನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದೆ. ಇಷ್ಟೊಂದು ಶಾಂತವಾಗಿ ಮುಟ್ಲಿಕ್ಕೆ ಕೊಡೋದು ಆನೆ ನಾನು ಇನ್ನೂವರೆಗೂ ನೋಡಿರ್ಲಿಲ್ಲಾಗಿತ್ತು, ಇಲ್ಲೇ ನೋಡಿರೋದು. ಪುಟ್ಟ ಮರಿ. ಇವರು ನನಗೆ ಹೋಗು ಹೋಗು ಅಂತ ಇದ್ದಾರೆ, ನನಗೆ ಭಯ ಆಗ್ತಾ ಇದೆ.
ಹೋಗು, ಬೇಗ ಬೇಗ ಅಲ್ಲೋಡು. ಸೋಪ್ ಸೋಪ್.
ಎಷ್ಟೊಂದು ಜನ ಇದ್ದಾರೆ, ಬಟ್ ಆದರೂ
ಹೋಗು, ಮುಂದೋಗು.
ಎತ್ತು ನೋಡಿ ಇದು.
ನಯ್ಯೋ ನಯ್ಯೋ.
ಮಲಗ್ಬಿಡ್ತಾವೆ ಅವು.
ಇಲ್ಲ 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 ಇಲ್ಲ.
ಸ್ನಾನ ಮಾಡಿಸ್ಲಿಕ್ಕೆ ನಮಗೆ ಆರಾಮಾಗುತ್ತೆ.
ಹಾಕಿ, ನೀರು ಹಾಕಿ.
ಬಟ್ ಒಬ್ಬರಿಗೆ ಒಂದು ಆನೆಗೆ ಸ್ನಾನ ಮಾಡಿಸ್ಲಿಕ್ಕೆ ಒಬ್ಬರಿಗೆ 100 ರುಪೀಸ್ ನಾವು ಕೊಡಬೇಕಾಗುತ್ತೆ.
ಇರ್ಕೊ, ಇದು ಇಡು ಇಡಿ ಇಡಿ. ನನ್ನ ತೆಗೆ ನೀನು ಅರ್ಧ ಮಾಡಿದೆ ಮಾಡ್ತೀನಿ. ಸರ್, ಬ್ರಷ್ ಮಾಡ್ಬೋದಾ? ಗಾಯ ಆಗಿದೆ ಪಾಪ. ಆಗಿದೆ. ಬಾ ಬಾ.
ಅಲ್ಲ, ಅದು ಇದಿದೆ ಅಂತೆ,
ಹಾ?
ಈ ಕಡೆ ಬರ್ಬೇಡ್ರಿ ಮುಂದ್ಗಡೆ ಅಂತ.
ಅಲ್ಲಿ ಮುಂದೆ ಸ್ವಲ್ಪ ಹೋಗಿ ನೀರು ಹಾಕು ಒಂಚೂರು. ನಯ್ಯು ನೈ ನೈ ಬಾಬಾ.
ಮಲಗ್ಬಿಟ್ಟಿದೆ.
ನಯ್ಯು.
ಚೆನ್ನಾಗಿ ಸೊಂಡ್ಲೆಲ್ಲ ಇದು ಮಾಡಿಕೊಂಡು ಮಲಗ್ಬಿಟ್ಟಿದೆ, ಏನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ.
ಇಲ್ಲಿ ಇಲ್ಲಿ ಬಾ ನಯ್ಯು, ಮುಂದ ಮುಂದ. दांत सब चूने को नहीं मिलते होंगे. ಹಲ್ಲು ಹಲ್ಲು ಮುಟ್ಟದು, ಹಲ್ಲು ಮುಟ್ಟು. ಏ ಚಲ್, ನೈಸ್ ಆಗಿದೆ ನೋಡು ಅಷ್ಟು. ನಯ್ಯು.
ಅವರು ಆನೆಯ ಮುಂದೆ ನಿಲ್ಲಕ್ಕೆ ಕೊಡ್ತಾ ಇರಲಿಲ್ಲಾಗಿತ್ತು, ಆನೆ ಹಿಂದ್ಬದಿಗೆ ಕರೀತಾ ಇದ್ರು. ಮುಂದಿಟ್ಟರೆ ಅಂದರೆ ರ್ಯಾಶ್ ಆದರೆ ಕಷ್ಟ ಅಂತ.
ಇದು ಗಂಡ ಏನ? ಎಷ್ಟು ವರ್ಷ? ಚಿಕ್ಕದು ಚಿಕ್ಕ.
ಇದು ದೊಡ್ಡ ಇದೆ ನೋಡು. ವಾ ವಾ ವಾ, ಇದು ಎಲ್ಲ ದೊಡ್ಡ ಅನ್ಸುತ್ತೆ. ಮುಟ್ಬೋದಾ? ಮುಟ್ಬೋದಾ?
ಇದು ವಯಸ್ಸಾದ ಆನೆ ಅಂತೆ. ಹೆಚ್ಚಾಗಿ ಎಲ್ಲ ಆನೆಗಳಿಗಿಂತ ವಯಸ್ಸಾದ ಆನೆ. ಅದಕ್ಕಾಗಿ ಬೇರೆ ರೂಟಿಂದ ಅದನ್ನು ಕರ್ಕೊಂಡು ನೀರಿಗೆ ಕರ್ಕೊಂಬರ್ತಾ ಇದ್ದಾರೆ.
ಮುಂದೆ ಮುಂದೆ ಹೋಗು. ಹ್ಞೂ, ಕತ್ಲಾಗಿ ಬರ್ತದೆ.
ಅಲ್ಲಿ
ಬ್ಯಾಕ್ ಸೈಡ್ ತೆಗಿಬೇಕು.
ಎಲ್ಲರೂ
ಹ್ಞೂ, ನಾನು ಸ್ವಲ್ಪ ಇದು ಬ್ಯಾಕ್ ಉಂಟು.
ಅಯ್ಯೋ ಅಯ್ಯೋ, ಅಲ್ಲ ನೋಡ್ರಿ, ಚಾಚಿ ಮಾಡ್ತದೆ, ಚಾಚಿ ಮಾಡ್ತದೆ ಅದು.
ಹ್ಞೂ,
ವಯಸ್ಸಾಗಿದ್ದಾನೆ ಅಂತದು, ಅದು ಏಜ್ಡ್ ಆನೆ ಅಂತ.
ಅದು ಹೇಳಲ್ಲ ನಾನು. ಹ್ಞೂ, ಹಂಗಾರೆ ನೋಡು. ಸೈಡಿಗೆ ಹೋಗೋದು ಹೇಳಿ. ಹೇಳಣ್ಣ.
ಚಂದ್ರ ಮೇಲೆ ಸೈಡಿಗೆ ಸರೀರಿ ಅಂತ ನೀರನ್ನ ಹಾಕ್ತಾ ಇದೆ ಇದು.
ಎಲ್ಲ ಹೇಳಪ್ಪ, ಹೇಳಪ್ಪ. ಎಲ್ಲಿ? ಶಿವಮೊಗ್ಗ. ಹಾಂ, ನಿನ್ನೆಲ್ಲಿ? ಹೌದಾ? ಯಾವ ಬಂದೆ? ಈ ಬಂದೆ, ನೈಟ್ ಬಂದೆ. ನಾನು ಶಿವಮೊಗ್ಗದ ಬಂದೆ. ಏ ಇಲ್ಲಪ್ಪ, ನಿನ್ನೆ ನೈಟ್ ಬಂದೆ. ಆಮೇಲೆ ಮೆಸೇಜ್ ಬಂದಿದ್ರು. ಒಂದು ಫಂಕ್ಷನ್ ಇತ್ತು, ಅದು ಅಟೆಂಡ್ ಮಾಡ್ಕೊಂಡು ಇವಾಗ ಇಲ್ಲಿ ಸಕ್ರೆಬೈಲ್ ಅಂತ ಒಂದು ಪ್ಲೇಸ್ ಉಂಟಲ್ಲ, ಸಕ್ರೆಬೈಲ್ ಆನೆದು, ಆನೆ ಬಿಡಾರ, ಅಲ್ಲಿ ಬಂದೆ ನೋಡಿ. छोटा नहीं है, बहुत ठंड है बोल रहा हूँ।
ಸ್ನಾನ ಮಾಡಿಸಿ ಆದಮೇಲೆ ಅವ್ರನ್ನೆಲ್ಲ ಇಲ್ಲಿ ನಿಲ್ಲಿಸಿದ್ದಾರೆ. ಹಾಗೆ ಹರಳೆಣ್ಣೆ ಏನಿರುತ್ತೆ ಅದನ್ನು ಅವರ ಮೈಗೆ ಹಚ್ತಾರಂತೆ. ಇದರಿಂದ ಅವರ ಬಾಡಿ ತಂಪಾಗಿರುತ್ತಂತೆ. ನೋಡಿ, ಪುಟ್ಟ ಮರಿ ಇದೆ, ಬರೀ ಒಂದು ವರ್ಷದ್ದದು.
ಹ್ಮ್.
ನೋಡಿ, ತುಂಬ ದೊಡ್ಡ ಏರಿಯಾದಲ್ಲಿದೆ ಇದು. ತುಂಬ ಜನ ಬಂದಿದ್ರು, ರೀಲ್ಸ್ ಬೇರೆ ಮಾಡ್ತಾಯಿದ್ರು. ಇಲ್ಲಿಗೆ ನಾವು ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ ಆನೆ ಕ್ಯಾಂಪಿಂದ.
ಹೋಗ್ಬೇಕು.
ಸೊ ಇಲ್ಲಿಗೆ ನಾನು ವ್ಲಾಗನ್ನು ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀವು ಹೋಗ್ಬರ್ರಿ, ಇಲ್ಲಿ ನಾ ಇಲ್ಲಿ ಕುತ್ಕೋ.
ಬಾಯ್.